ಯವ್ವಾ ದೇವ್ರಿ, ರಾತ್ರಿ ಆಯ್ತು. ನೋಡು ಬೆಳದಿಂಗಳು ಎಷ್ಟು ಚಂದ ಐತಿ. ಆದ್ರೆ ನನ್ನ ಜೀವನದಾಗ ಕತ್ಲು ತುಂಬಿ ತುಳ್ಕಾಕತೈತಿ. ರಾತ್ರಿ ಆದ್ರೆ ಭಯ ಬರಾಕತೈತಿ. ಆದ್ರೆ ಆ ವಿಜಯಕ್ಕರು, ಪ್ರೇಮಕ್ಕರು ಮತ್ತು ಶಾಂತಕ್ಕರು ಬರ್ತೀನಿ ಅಂದಿದ್ರು ರಾತ್ರಿ. ಬಂದಾರ ಏನಿಲ್ಲ. ಏನು ಮಾಡೋದು, ಹೆಂಗೆ ತಿಳ್ಕೊಳ್ಳೋದು ಯಪ್ಪ. ಆದರೂ ನನ್ನ ಕಾಯ್ಕ ನಂದು ನಾ ಉಳಿಸ್ಕೋಬೇಕಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಧೈರ್ಯ ಮಾಡಿ ಮಕ್ಕೋತೀನಿ. ಲೇ ಪ್ರೇಮಿ, ಲೇ ಅಲ್ಲೇ, ಆ ಭಾಗ್ಯಾಗ ಒಟ್ಟು ಕರೆದು ನೋಡು, ಅದಾಳ ಏನ, ನಾವು ಬಂದೀವಿ ಇಲ್ಲ ಅದೀವಿ ಅಂತಂದು. ಅಂದ್ರೆ ಆ ಹುಡುಗಿ ಪಾಪ ಧೈರ್ಯದಂತ ಇರುತ್ತೆ. ಇವತ್ತಂತೂ ಪಕ್ಕ ಪಕ್ಕ ಆ ಬದ್ಮಾಸ್ ಬರ್ತಾನ ಅಂತಂದು ನೀನೇ ಹೇಳಿದಿ, ನಮಗೂ ಅನ್ಸಾಕತೈತಿ. ಮತ್ತೆ ಆ ಹುಡುಗಿ ಒಂದ ಬಂದಿಲ್ಲ ಅಂತ ಅಂಜಿಕೊಂಡಿತ್ತು, ಅದೀವಿ ಅಂತ ಹೇಳ್ಬಿಟ್ಟು. ಏ ಹೌದ್ಲೇ ಪ್ರೇಮಿ, ಹೇಳ್ಬೇಡ ನಾ ಒಟ್ಟು ಆ ಹುಡುಗಿ ನಾವು ಬಂದೀವಿ. ಅಡ್ಬಿಟ್ಟಿ ಏಟೊತ್ತಾತಿ ಕುತ್ಕೊಂಡು ಆ ಹುಡುಗಿ ಪಾಪ ಹಂಚ್ಕೊಂಡು ಒಂದೇ ಇರುತ್ತೆ, ಹೇಳ. ಹೇಳ್ತೀನಿ ತಡಿ ಲಕ್ಷ್ಮಕ್ಕ, ಹೇಳ್ತೀನಿ. ಮುಂದ್ಕತ್ ಹೋಗ್ತೀನಿ ತಡಿ, ಕಿಟಕಿ ಅಂತ ಹೋಗ್ತೀನಿ. ಯಾರ ಗುಸು ಗುಸು ಅನ್ನೋ ಸತ್ ಕೇಳ್ತೈತಲ್ಲ, ಯಾರಿರ್ಬೋದು? ಅಲ್ಲ, ವಿಜಯಕರ ಲಕ್ಷ್ಮಕ್ಕರ್ ಬಂದಾರ ಅನ್ಸುತ್ತೆ, ಅವ್ರದ ದನಿ ಇದು. ಭಾಗ್ಯ, ಭಾಗ್ಯ. ಪ್ರೇಮಕರೇ, ಪ್ರೇಮಕರೇ, ಬಂದಿರೇನ್ರಿ ನೀವು? ಬಂದಿರೇನ್ರಿ? ಯಾರು ಬಂದಿರಿ? ಅಯ್ಯ, ನಾನು ಲಕ್ಷ್ಮಕ್ಕ ವಿಜ್ಜಿ ಇಬ್ರು ಇಲ್ಲೇ ಇದೀವಿ, ನೀನೇನು ಚಿಂತೆ ಮಾಡ್ಬೇಡ. ಅದಕ್ಕೆ ನಾವು ಬಂದೀವಿ ಅಂತಂದು ಹೇಳಕ. ನೀನು ಅಲ್ಲೇ ಇರು. ಅದ್ ಬಂದಂದ್ರ ಕಾರ್ಪುಡಿ ಇಟ್ಕೊಂಡಿಲ್ಲ ಅಂತಲೇ. ಹಾ, ಕಾರ್ಪುಡಿ ಇಟ್ಕೊ, ಕಣ್ಣಿ ಬೇಷ್ ಉಗ್ಗು. ಹಂಗೇನ ಹೆಚ್ಚು ಕಮ್ಮಿ ಪೂರ್ತಿ ನಿಮ್ಗೆ ಕೊಲ್ಲಾಕ್ ಕೊಲ್ಲಾಕ್ ಬಂದಂದ್ರ ಬರ್ತೀವಿ. ಕಾರ್ಪುಡಿ ಒಂದ ಉಗ್ಗು ಅಷ್ಟೇ. ಕಂಜ್ಕೊಂಡು ಹೋದಂದ್ರ ನೋಡೋಣ. ಹಾ, ಧೈರ್ಯದಿಂದ ಹುಡುಗಿ, ಮತ್ತೆ ಅಂಜ್ಬೇಡ. ಹಾ ಹೌದು, ಆ ಭಾಗ್ಯ, ನಾವು ಬಂದೀವಿ. ನೀನ್ ಚಿಂತೆ ಮಾಡ್ಬೇಡ, ನಾವ್ ಇರ್ತೀವಿ. ಅಷ್ಟಕ್ಕೂ ಕಾರ್ಪುಡಿನ ಒಂಚೂರು ಹಂತಲ್ಲಿ ಇಟ್ಕೋ, ದೂರ ಇಟ್ಬೇಡ. ಕೈಯಾಗ ಹಿಡ್ಕೊಂಡು ಹೆಚ್ಚು ಕಮ್ಮಿ ಆದ್ರೆ ಯಾಕೆ ಬೇಕು, ಯಾವಾಗ ಬರ್ತಾನ ಗೊತ್ತಿಲ್ಲ. ಕೈಯಾಗ ಹಿಡ್ಕೊ, ಬೇಷ್ ಬಂದ ತಕ್ಷಣ ಕಣ್ಣಿಗೆ ಹೋಗಿಬಿಡು. ಹಾ ಹ್ಞೂ ರೀ ಲಕ್ಷ್ಮಕ್ಕರ, ಹಂಗ ಮಾಡ್ತೇನ್ರಿ. ಸರಿ ಸರಿ ಭಾಗ್ಯ, ಸುಮ್ಮನೆ ನಾವು ಬಂದೀವಿ ಅಂತ ಒಟ್ಟ ಗೊತ್ತು ಮಾಡ್ಕೊಡ್ಬೇಡ ತಗ, ಸುಮ್ಮನೆ ಕೊಂದರು. ಹಾ ಆತ್ರಿ ಆತ್ರಿ. ಹಾ, ಈ ಸದ್ಯಾಗ ಖಾರ ಇಟ್ಟಿದ್ದೆ, ಕೈಯಾಗ ಮುಟ್ಟಿಗೆ ಹಿಡ್ಕೊಂಡ ಕುಂತು ಬಿಡ್ತೀನಿ. ಯಾಕೆ ಬೇಕು, ಬೆಳ್ಳ ತನಕ ನನ್ನ ಕೈಯಾಗ ಖಾರ ಇರ್ಲಿ, ಕೈ ಉರಿದ್ರೂ ಚಿಂತೆ ಇಲ್ಲ, ಕೈಯಾಗ ಹಿಡ್ಕೊಂಡು ಕುಂದಿರ್ತೀನಿ. ಹಾ, ಕೈಯಾಗ ಹಿಡ್ಕೊಂಡ ಭಯ ದೇವ್ರೇ.
<laughs> ನನ್ನ ಕೈಯ ತಪ್ಪಿಸ್ಕೊಂಡು ಹುಡುಕಿಯ, ಇವತ್ತೆಲ್ಲಿ ಹೊಕ್ಕಿ ನಾನು ನೋಡಿಬಿಡ್ತೀನಿ.
ಹಾ, ಅಯ್ಯೋ ಬಂದ ಬಿಟ್ಟಲ್ಲ. ಯವ್ವ ಯವ್ವ, ಕೈ ಕಾಲ ನಡ್ಕತ್ತು. ಯವ್ವ ದೇವ್ರಿ, ಹೆಂಗ ಧೈರ್ಯ ಕೈ ಮಾಡ್ಕೊ, ಧೈರ್ಯ ಮಾಡ್ಕೋಬೇಕು, ಧೈರ್ಯ ಕಳ್ಕೊಬಾರ್ದು. ಹಾ, ಕೈಯಾಗ ಖಾರ ಪುಡಿ ಐತಿ, ಧೈರ್ಯ ಮಾಡ್ತೀನಿ. ಅಂಜಲ ಅಂಜಲ ನಾನು. ಅಯ್ಯವ್ವ ಲಕ್ಷ್ಮಕ್ಕ, ಈ ಪ್ರೇಮಿ ಅಲ್ಲೊಳ್ಳೆ ಬಂದ ಬಿಟ್ಟೈತೆ. ಹೆಂಗ ನವಕತ್ತ ನೋಡ ಯವ್ವ, ಬಾಡೆ ಹಲ್ಕಟ್ಟನ್ ಬಾಡೆ. ಯವ್ವ, ನಮಗ ಅಂಜಿಕ್ ಬರುತ್ತೆ. ಪಾಪ ಆ ಹುಡುಗಿ ಒಂದೈತಿ, ಎಷ್ಟು ಅಂಜಂಗಿಲ್ಲ, ಎಷ್ಟು ನಮ್ಗೆ ಕಾಡಿರ್ಬಾರ್ದು. ಥೋ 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 ಥೋ, ಏನ್ ಮಾಡೋದ? ಒಳಗೆ ಹೋಗಕ್ಕೆ ಬರಲ್ಲ, ಹೆಂಗ್ ಮಾಡೋದ ಲಕ್ಷ್ಮಕ್ಕ? ಏ ಸುಮ್ಮನಿರ್ಲೇ ವಿಜಿ, ನಮ್ಮನ್ನು ಅಂಜಿಸ್ತೀಯಲ್ಲ. ಹೇಳಿಲ್ಲ ಹುಡುಗಿ ಕೈಯ ಕಾರ್ಪುಡಿ ಇಟ್ಕೋ ಅಂತಂದು. ಕಾರ್ಪುಡಿ ತಗೊಂಡತ್ತು ಹುಡುಗಿ ಕೈಯಾಗ ಐತಿ ಇರ್ಬೇಕು. ಕಾರ್ಪುಡಿ ತಗೊಂಡು ಉಗ್ಗಿ ಆತನ ಓಡಿಸ್ತಾಳ. ಅಂತೊಮ್ಮಿಕ್ಕಿ ಆತ ಏನಾರ ಹೆಚ್ಚು ಕಮ್ಮಿ ಈಕಿ ಜೀವಕ್ಕೆ ಅಪಾಯ ಮಾಡಕ್ ಬಂದ್ರೆ ಅವಾಗ ನಾ ಹೋಗೋಣ, ಸುಮ್ಮನಿರು.
ಹೌದು ಲಕ್ಷ್ಮಕ್ಕ, ಕಾಯಂ ತಡಿ, ಏನ್ ಮಾಡ್ತಾಳ ಅಂತಂದು ನೋಡೋಣ. ಏಯ್, ನೀ ಯಾಕೆ ಬಂದಿ ಮತ್ತೆ ಇಲ್ಲಿ? ನಿನಗ ಎಷ್ಟು ಚಪ್ಪಲಿ ತಗೊಂಡು ಹೊಡೆದ್ರು, ಎಷ್ಟು ಹೋದ್ರು ನಾಚಿಕೆ ಬರಲ್ಲ ನಿನಗ. ನನಗೊಳೆ ಗಂಟು ಬಿದ್ದೀಯಾ ನೀನು? ನಡಿ ಮೊದಲು ಇಲ್ಲಿಂದ, ಇಲ್ಲಾಂದ್ರೆ ಬಾಯಿ ಮಾಡಿ ಮಂದಿ ಕರ್ಸ್ಕೊತೀನಿ ನೋಡು.
ಏಯ್, ನಿನ್ನ ಇಷ್ಟು ದಿವಸ ನಾ ಬಿಟ್ಟಿರೋದೇ ಹೆಚ್ಚಿಂದ. ಮೊನ್ನೆ ಹೊಲ್ದಾಗ ನಿನ್ನ ಅವತ್ತ ನಾವು ನಿನ್ನ ಮುಗಿಸ್ಬಿಡ್ತಿದ್ದೆ. ಆದ್ರ ಅವತ್ತು ಕೈಯ ಸಿಗ್ಲಿಲ್ಲ ನೀನು, ಅದಕ್ಕೆ ಉಳ್ಕೊಂಡು ನೀನು. ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಂಗಿಲ್ಲ. ಇವತ್ತು ಎಲ್ಲ ರೆಡಿ ಮಾಡ್ಕೊಂಡೆ ಬಂದಿನಿ. ಇವತ್ತು ಮಾತ್ರ ನೀನು ಕತ್ತಿ ಹಿಡ್ಕೋತೀಯ, ಚಾಕು ಹಿಡ್ಕೋತೀಯ, ಏನು ಹಿಡ್ಕೋತೀಯ ಹಿಡ್ಕೋ. ನಾನು ಗಣಸು, ನಿನ್ನ ಕತ್ತಿ ಚಾಕು ಅನ್ನೋದು ನಿನ್ನ ಬಿಡಂಗಿಲ್ಲ. ಕಿತ್ತು ಕೈಯಾಗ ನಾವು ಮುರಿದು ಕೈಯ ಮುರಿದು ಮುಟ್ಟಿಗೆ ಮಾಡಿರೋ ಚಿಂತಿಲ್ಲ. ಇವತ್ತು ನಿನ್ನ ಅನುಭವಿಸಿ ನಿನ್ನೇನು ಮಾಡ್ತೀನಿ ನೋಡು ನೋಡಿ. ಇವತ್ತನ್ನು ಬಿಟ್ಟ ಕೇಳ.
ಏಯ್ ನಾಯಿ, ದೂರ ನಿಂತು ಮಾತಾಡ, ಹತ್ರ ಬರಬೇಡ. ಹತ್ರ ಬಂದ್ರೆ ನಾ ಮಾತ್ರ ನನ್ನ ಹೇಳಿನಲ್ಲ, ನನ್ನ ತಡ್ಕೊಂಡು ಉಳಿಯಕ್ಕಾಗಲ್ಲ. ನಾನು ನನ್ನ ಪ್ರಾಣನಾದ್ರೂ ಬಿಡ್ತೀನಿ, ನನ್ನ ಮಾನ ಕಳ್ಕೊಳ್ಳಲ್ಲ ನಾನು. ನಾನು ನನ್ನ ಜೀವ ಹೋದ್ರೂ ಚಿಂತಿಲ್ಲ, ನಿನ್ನಗ ಅವಕಾಶ ಕೊಡೋದಿಲ್ಲ ನೋಡು. ಯಾಕತ್ತೀನಿ, ದೂರ ನಿಂದರು.
ಹಾ, ಇಷ್ಟಾದ್ರೂ ಸೊಕ್ಕ ಬರ್ದಿಲ್ಲ ನಿನ್ನ. ಇವತ್ತು ನೀನು ಬಿಡಲ್ಲ ಅಂತ ಹೇಳಿನಿ. ಹಾ, ನೀ ಏನಾದ್ರೂ ಮಾಡು, ಅದು ಏನಾಗುತ್ತೆ ನಾನು ನೋಡಿ ಬಿಡ್ತೀನಿ.
ಹಂಗ ತಗೋ.
ಆ ಆ ಆ ಕರ ಆ ಆ ಕಣ್ಣು ಆ ಉರಿ ಆ ದೇವ್ರೇ ಆ ಆ ವಾ ಆ.
ಯವ್ವ ದೇವ್ರೆ, ಯವ್ವ ಲಕ್ಷ್ಮಕ್ಕ, ಅಂತೂ ಇಂತೂ ಆ ಖಾರ ಹೋಗಿದ್ಲವ ಯವ್ವ. ನನಗರ ಕೈ ಕಾಲ ನಡಕತ್ತಿದ್ಲು. ಅದ್ ಹಂಗ ಮೈ ಮೇಲೆ ಬಂದಂಗಿಲ್ಲ, ಹುಡಿ ಸರಿ ಸರಿ ಅನ್ನಂಗಿಲ್ಲ, ಎಲ್ಲಿನ ಮಾಡ್ಬಿಡ್ತಾನ ಅಂತ ಅನ್ಕೊಂಡೋಗತ್ತಿದ್ದೆ. ನನಗೂ ಹೋಗೋದ್ ಧೈರ್ಯ ಇಲ್ಲ, ನಿಮ್ಮಿಬ್ಬರ ಮುಂದೆ ಕಟ್ಕೊಂಡು ಹೋಗಿದ್ದೆ ಅಷ್ಟೇ. ಆದ್ರೆ ಅಷ್ಟ್ರಾಗ ಧೈರ್ಯ ಮಾಡಿ ಹುಡುಗಿ ಕಣ್ಣಿ ಕಾರಿ ಹೋಗಬಿಡ್ತೆ ಯವ್ವ. ಯವ್ವ ಬದ್ಮಾಸ, ಎಂತ ನೀಚದನ ಯವ್ವ. ಯವ್ವ, ಏನ್ ಮತ್ತ ಏನಾರ ಮತ್ತ ಆ ಸಿಟ್ಟಿಗೆ ಏನಾರ ಮಾಡ್ತಾನ ಏನ ಹುಡುಗಿಗೆ? ತಡಿಲೇ, ನನಗೂ ಅಷ್ಟ ಅಂಜಿಕ್ ಬರೈತಿ. ಯಾಕಂದ್ರೆ ಒಂದ್ ಹುಡುಗಿ ಜೀವ ಐತಿ, ಆ ಹುಡುಗಿ ಎಲ್ಲ ಆತನ ಕೈಯ ಸಿಕ್ಕೊಂಡೈತಿ. ನಾವು ಇಲ್ಲದೀವಿ, ಏನ್ ಮಾಡ್ಬೇಕಂತ ದಿಕ್ಕು ತೋರ್ಸೋಲ್ತ. ಮತ್ತೆ ಇನ್ನೊಂಚೂರು ಅಂಜಿಸ್ತಾಳಕಿ. ತಡಿ, ಆ ಹುಡುಗಿ ಧೈರ್ಯ ಮಾಡಿ ಏನ್ ಮಾಡ್ತಿತ್ತು? ಈ ಖಾರ ಹೋಗ್ಯಾಳಲ್ಲ, ಆತನಲ್ಲಿ ನಿಂದಿರ್ತಾನ ಹೊಕ್ಕನ ನೋಡಂತಿಲ್ಲ ಒಟ್ಟು. ಇಲ್ಲಡ, ಮರ್ಯಾದಿಂತ್ರ ಹೋದಿ ಚಲೋ ಆತ. ಈಗ ಬರೀ ಕಣ್ಣಿಗೆ ಖಾರ ಹೋಗ್ತೀನಿ, ಇಲ್ಲ ಅಂದ್ರೆ ಹೊಟ್ಟಿಗೆ ಚಾಕುನ ಚುಚ್ಚಿ ಬಿಡ್ತೀನಿ. ನಡಿ ಇಲ್ಲಿಂದ, ಮೊದಲು ನಡಿ.
ಆ ನಿನ್ನ ಬಿಡಲ್ಲ, ನಿನ್ನ ಬಿಡಲ್ಲ ನಾನು. ನಿನ್ನ ಮುಗಿಸ್ತೀನಿ. ಇಷ್ಟು ದಿವಸ ನಿನ್ನ ನಿನ್ನ ಅನುಭವಿಸಕ್ ನನ್ನಿಂದ ಆಗ್ಲಿಲ್ಲ ಅಂದ್ರೆ ನೀ ನಿನ್ನ ಮ್ಯಾಗ ಭೂಮಿ ಮ್ಯಾಗ ಇರೋದ ದಂಡ. ಭೂಮಿ ಮ್ಯಾಗ ಇರಕ್ಕೂ ಬಿಡಂಗಿಲ್ಲ ನಾನು. ನಿನ್ನ ಮಾಡ್ತೀನಿ, ಮಾಡ್ತೀನಿ ನಾ. ಆ ಉರಿ, ಆ ಅಪ್ಪ, ಕಣ್ಣು ಕಣ್ಣು ತೆಗಿಯಾಕ ಬರ್ವಲ್ತು ಅಷ್ಟು. ಮಾಡ್ತೀನಿ ನಾ, ಮಾಡ್ತೀನಿ ನಾ. ಆ ಆ ಕಣ್ಣು, ಆಯಪ್ಪ, ಏನ ಇಡು, ಏ ಕಣ್ಣು ಕಾಣವಲ್ತು. ಓ ಈಕಿನ ಮಾಡ್ತೀನಿ ಕಿನ. ಆ, ಆ, ಅಪ್ಪ ದೇವ್ರೇ.
ದೇವ್ರೆ, ಯಪ್ಪ, ಇವತ್ತೊಂದಿನ ಹೆಂಗೋ ಖಾರ ಹೋಗಿ ತಪ್ಪಿಸ್ಕೊಂಡೆ. ನಾಳೆ ದಿನ ಈ ರಾಕ್ಷಸ ಕೈಯನ್ನ ಹೆಂಗ ಬದುಕ್ತೀನೋ ಏನೋ, ಏನ ಮಾಡ್ಲೆ ಯಪ್ಪ ದೇವ್ರೇ. ಏ ಪ್ರೇಮಿ, ಅತ್ತ ನೋಡ್ಲಿ, ಹೋದ ನೋಡ್ಲಿ ಆತ. ಹಾ ಹಾ, ಹೋದ ವಿಜ್ಜಿ, ಲಕ್ಷ್ಮಕ್ಕ ಹೋದ. ಏ ಭಾಗ್ಯನ್ ಮಾತಾಡ್ಸ್ಲಿ, ಭಾಗ್ಯನ್ ಮಾತಾಡ್ಸ, ಒಟ್ಟು ಕಿಟಕಿ ಅಂತಲ್ಲಿ ಹೋಗ, ಅಂತಲ್ಲಿ ಹೋಗೊಟ್ಟ. ಹಾ ಹಾ, ಲಕ್ಷ್ಮಕ್ಕ ಮಾತಾಡ್ಸ್ತೀನಿ. ಭಾಗ್ಯ, ಭಾಗ್ಯ.
ಪ್ರೇಮಕರ, ಪ್ರೇಮಕರ, ನಂಗೆ ಅಂಜಿಕ್ ಬರಾಕತ್ತೈತ್ರಿ, ಅಂಜಿಕ್ ಬರತೈತ್ರಿ ಪ್ರೇಮಕರ. ಏ ಅಂಜ್ಬೇಡ ಬಿಡಿ, ಅಲ್ಲ ಏನಾಗಲ್ಲ ಏನಾಗಲ್ಲ, ಅಂಜ್ಬೇಡ. ಹೋಗ್ಯಾನಲ್ಲೀಗ. ಅದು ಕಾರೇನ್ ಸುಮ್ಮನೆ ಅದ, ಇಡೀ ರಾತ್ರಿ ಎತ್ತದ ಕಣ್ಣುರಿ ಕಣ್ಣ ತೆಗಿಯಕ್ ಬರಂಗಿಲ್ಲ, ಇನ್ನೇನ್ ಸನಿಯಕ್ ಬರಂಗಿಲ್ಲ. ಸುಮ್ನಿರ, ಏನಿಲ್ಲ, ನಿಶ್ಚಿಂತೆ ಮಕ್ಕೋ ನೀನು. ನಾವೆಲ್ಲ ಇರ್ತೀವಿ ತಗೋ, ಮಕ್ಕೋ ನೀ ಸುಮ್ಮಕ್ಕೋ, ಆರಾಮಕ್ಕೋ. ಅಲ್ರಿ, ಹೆಂಗ್ ನಿದ್ದೆ ಬರುತ್ತೆ, ಹೆಂಗ್ ನಿದ್ದೆ ಬರುತ್ತೆ ಹೇಳ್ರಿ? ನನಗೆ ನಿದ್ದೆ ಬರಲ್ಲ. ಅಷ್ಟಕ್ಕೂ ನೀವು ಅಲ್ಲಿ ಹೊರಗೆ ಕುಂತೀರಿ, ನಾನಿಲ್ಲಿ ಒಳಗದೀನಿ. ನೀವು ಹುಳ ಉಪ್ಪಡಿ, ಅಷ್ಟು ಮಳಿ ಗಾಳಿ ಐತಿ, ನೀವು ಹಂಗಿರ್ಬೇಕ, ನಾನಿಲ್ಲಿ ಹೆಂಗ್ ಮಕ್ಕೊಳಕ್ಕಾಗತ್ತೆ? ನಂಗೆ ನಿದ್ದೆ ಬರಲ್ಲ. ಈ ಅಂಜಿಕೆ ಇದಕ್ಕೆ ನನ್ನ ಕಣ್ಣು ಕಣ್ಣು ಹಚ್ಚೋದೇ ಇಲ್ರಿ, ಮಕ್ಕೊಳಕವಲ್ಲ ನಾನು. ಅಯ್ಯ ಭಾಗ್ಯ, ನಮ್ಮ ಬಗ್ಗೆ ಚಿಂತೆ ಮಾಡಬೇಡ ಅಯ್ಯವ್ವ. ನಾವು ಇಲ್ಲಡು ಇವಾಗ ರಾತ್ರಿ ಎಲ್ಲ ಎಚ್ಚರಿದ್ರ ನಾಳೆ ಹೋಗಿ ಹಗಲೆಲ್ಲ ಮಕ್ಕೊಂತೀವಿ, ನಮಗೇನು ನಡಿತೈತಿ. ಆದ್ರ ನೀ ಹಂಗಲ್ಲವ, ಮತ್ತೆ ನಾಳೆ ಬೆಳಗ್ಗೆ ಕರೆದ ಕೆಲಸ ಮಾಡಕ್ ಹೋಗ್ಬೇಕು. ಕಣ್ಣಿಗೆ ಕಣ್ಣು ಹಚ್ಲಿಲ್ಲ ಅಂದ್ರ, ನಾಳೆ ನಿದ್ದೆ ಮಾಡ್ಲಿಲ್ಲ ಅಂದ್ರ ನಿನಗೆ ಸುಸ್ತಾಗತ್ತೆ. ಮತ್ತೆ ನಾಳದ ರಾತ್ರಿ ಮತ್ತೆ ಎಚ್ಚರ ಇರ್ಬೇಕಾಗತ್ತ ಹುಡುಗಿ, ಮತ್ತೇನಿರುತ್ತೇನ ನೋಡು. ನಮ್ಮ ಮಾತು ಕೇಳು, ಮಕ್ಕೋ ಸುಮ್ಮನೆ ನಿಶ್ಚಿಂತೆ. ನಾವು ರಾತ್ರಿ ಎಲ್ಲ ನಿನ್ ಕಾವಲು ಕಾಯ್ತೀವಿ, ಮಕ್ಕೋರ್ವಾ ಮಕ್ಕೋ.
ಆ, ರಾತ್ರಿಯಿಂದ ಕಣ್ಣು ಹಿಂಗ ಚುಚ್ಚತ್ತವ, ಹಿಂಗ ಉರಿಯಾಕತ್ತವ. ಎಷ್ಟು ತಣ್ಣೀರ್ಲೆ ತಕೊಂಡು, ಎಷ್ಟು ಕಣ್ಣಿಗೆ ಐಸ್ ಇಟ್ಕೊಂಡು ಏನು ಮಾಡಿದ್ರು ಕಣ್ಣು ಮೇಲೆ ಕಮ್ಮಿ ಆಗಲು. ಕಣ್ಣನ ಹಂಗ ರಕ್ತ ರಕ್ತ ಕಣ್ಣಂಗ ಕೆಂಪಾಗ್ಯವು. ಯಪ್ಪಾ, ರಾತ್ರಿ ಎಲ್ಲ ನರಕ ನರಕ ತೋರ್ಸಿಲಿಕ್ಕಿ. ಈಕಿನ್ನ ಆಯ್ತು, ಇನ್ನಿಕ್ಕಿನ್ನ ಮುಗ್ಸದ ಒಂದು. ನಾನೇನು ಈಕಿನ ಅನುಭವಿಸ್ಬೇಕು ಅಂತ ಅಲ್ಲಿವರೆಗೂ ಈಗೇನು ಬದುಕಿಸ್ಬೇಕು ಅಂತ ವಿಚಾರ ಮಾಡಿದ್ದೆ. ಈಗ ನನಗೆ ಅನುಭವಿಸೋಕೆ ಈಕಿ ಸಿಗಲ್ಲ ಅಂದಮೇಲೆ ಈಕಿನ ಇಟ್ಕೊಂಡು ಏನ್ ಮಾಡೋದು? ಹೆಂಗೋ ನಮ್ಮ ಅಣ್ಣನ ಪರ್ಮಿಷನ್ ಕೊಟ್ಟಾನ, ಈಕಿನ ಮನೆ ಬಿಟ್ಟು ಹೊರಗೆ ಹಾಕದ ಯಾಕ? ಕೊಂದ ಹಾಕ್ಬಿಡೋದು. ಏನಾರ ಉಪಾಯ ಮಾಡಬೇಕು ಈಕಿನ ಕೊಲ್ಲಾಕ.
ಅಣ್ಣ, ಅಣ್ಣ, ಅಯ್ಯ ಇಲ್ಲದ ನನ್ಲೈತ ಎಲ್ಲ ಹುಡುಕಿಯಾರ ಬಂದ್ ನೋಡ ನಾನು. ಏನ್ ಇಲ್ಲ ಕುಂತಾನಿತ್ತ? ಏ ಬಡ, ಇಲ್ಲ ಕುಂತಿಲ್ಲ, ಏನ್ ಮಾಡಕತ್ತಿ?
ಹಾ, ಏನ್ ಬೇವ, ಈ ಏನ್ ನನ್ನ ಕುಡ್ಕತ್ತೀರಿ?
ಅಯ್ಯ ಅಲ್ಲ, ಈ ಕಣ್ಣೆ ನೀವು ಹಿಂಗೆ ತೆಗ್ಯಾವ? ಏಯವ್ವ, ಅಲ್ಲಡ ರಕ್ತ ರಕ್ತ ಕಣ ಕಣಕತ್ತು. ಏನಾಗೈತೆ ಎರಡು ಕಣ್ಣಿಗೆ? ಕಣ್ಣಿಗೆ ಏನಾಗೈತೆ ಹಂಗ್ಯಾಕ? ಏಯವ್ವ ದೇವ್ರೆ, ಅಲ್ಲಡ ನಿಮ್ಮ ಅಣ್ಣನ ಕಣ್ಣಿಗೆ. ಅಯ್ಯೋ ಹೌದಲ್ಲ ಅಣ್ಣ, ಏನಾಗೈತೆ ಕಣ್ಣಿಗೆ? ಯಪ್ಪ, ಕಣ್ಣಿಗೆ ಅಂದ್ರೆ ದವಾಖಾನೆಗೆ ಹೋಗಿ ತೋರ್ಸ್ಕೊಂಡ್ ಬರ್ಬಾರೆ.
ಏ ಏನಿಲ್ಲ, ಅದು ರಾತ್ರಿ ಗಾಳಿ ಅಡ್ಡಾಡೋಣ ಅಂತ ಒಂಚೂರು ಹೋಗಿದ್ನವ. ಅದು ಏನೇನ್ ಸುಡ್ಗಾಡ ಮಣ್ಣು ಬಂದು ಕಣ್ಣ ಹೊಕ್ಕೊಂಡ್ಬಿಡ್ತು. ಅವಾಗಿಂದ ಹಿಂಗ ಕಣ್ಣು ಚುಚ್ಚಕತ್ತವು. ಎಷ್ಟು ನೀರ ತಕೊಂಡು ಹೋಗಲ್ತು. ಅದು ಒಂಚೂರು ಕಣ್ಣ ಚುಚ್ಚೋದಕ್ಕೆ ಹಂಗಾಗ್ಯವು. ಸ್ವಲ್ಪ ಟೈಮಾಗ ಹೋಗ್ಬೋದು, ಮತ್ತೆ ಮೊದ್ಲಿನಂಗ ಅಕ್ಕಾವು. ಹೋಲ್ಬಿಡು, ನೀವೇ ನನ್ನ ಹುಡ್ಕತ್ತೀರಿ ಇಬ್ರು.
ಅಲ್ಲಲ್ಲ, ಅದೇ ನಿಮ್ಮ ಅಣ್ಣ ಹೇಳ್ದಲ್ಲ ಆತಿಯಿಂದ ಹೊರಗೆ ಹಾಕಂತೇಳಿ, ಮತ್ತೆ ಆಕಿ ವಿಚಾರ ಏನಂತ ಹೇಳೇ ಇಲ್ಲ ನೀನು. ಅದಕ್ಕೆ ಕೇಳಕಂತ ಬಂದ್ವಪ್ಪ. ನೀ ನೋಡ್ರ ಮನ್ಯಾಗ ಇದ್ದಿಲ್ಲ. ಹೌದಣ್ಣ, ಅಣ್ಣ ಹೆಂಗೋ ಈಗ ಹೇಳಣ, ಮೊದಲ ಕೆಲಸ ಮಾಡ್ಬೇಕು. ಮತ್ತೆ ಆತನ ಮನಸ್ಸು ಕರಗಿ ಇಲ್ಲ ಇರ್ಲಿ ಬಿಡು, ಆಕೆನೋ ತಪ್ಪು ಮಾಡ್ಯಾಳ, ನಾನು ಸಹಿಸ್ಕೊಂಡು ಹೋಗ್ತೀನಿ ಹಂಗಿಂಗ ಅಂತಂದ್ರ ಮತ್ತೆ ಅದಷ್ಟೊಳಗ ಆಕೆ ಮನೆ ಬಿಟ್ಟು ಹೊರಗೆ ಹಾಕ್ಬೇಕು ನಾವು.
ಹಾ ಹಾ, ನಾನು ಅದ ವಿಚಾರ ಮಾಡ್ಕೊಂತಾನ ಕುಂತೀನಿ. ಏನಿಲ್ಲ, ಆಕಿನ ಮನಿ ಬಿಟ್ಟು ಹೊರಗೆ ಹಾಕಿದ್ರೆ ಯಾವತ್ತಾದ್ರೂ ವಾಪಸ್ ಬರ್ತಾಳ, ಸತ್ಯ ಹೇಳ್ತಾಳ. ಆಕಿ ಇದ್ರೆ ನಮ್ಗೆ ಗಂಡ ಹತ್ರನೇ. ಅದಕ್ಕೆ ಆಕಿನ ಮ್ಯಾಟ್ರ್ ಫಿನಿಶ್ ಮಾಡ್ಬಿಡೋದ, ಆಕಿನ ಮುಗ್ಸಬೇಕು ಆಕಿನ.
ಹೌದಾ? ಆದ್ರ ಹೆಂಗ್ಲ, ಹೆಂಗ್ ಕೊಲ್ಲೋದಕ್ಕಿನ?
ಇವ ರಾತ್ರಿ ರಾತ್ರಿ ಅಯ್ಯೋ, ನಿದ್ದಿಗುಳಿಗೆ ತರ್ತೀನಿ. ಒಂದ್ ನಾಲ್ಕೈದು ನಿದ್ದಿಗುಳಿಗೆ ತಂದು ಆಕಿಗೆ ಕುಡ್ಸೋಣ. ಕುಡಿಸಿ ಆಕಿ ನಿದ್ದೆ ಮಾಡ್ತಾಳ, ಕೈ ಕಾಲು ಕಟ್ಟಿ ಒಂದು ಗೋಣಿ ಚೀಲದಾಗ ಹಾಕಿ ಅಲ್ಲಿ ಐತಲ್ಲ, ಇದು ನಮ್ದಲ್ಲಿ ಹೊಳ್ಳಿ ಹರಿತೈತಲ್ಲ ಅಲ್ಲಿ ಆ ಮ್ಯಾಗ ಹೊಳ್ಳಿ ಹರಿತೈತಲ್ಲ, ಇದ್ರಾಗ ಹಸಿ ಮ್ಯಾಗಿಂದ ಎತ್ತು ಹೋಗಿದ್ರೆ ತಲಿಗಿಲಿ ಹೊಡೆದು ಬಿದ್ದು ಸತ್ತೋಕಳ. ಈಗ ಜೀವಂತ ತಗೊಂಡು ಹೋದ್ರೆ ಒದ್ದಾಡ್ತಾಳ. ಮಂದಿಗೆ ನಾಲ್ಕು ಮಂದಿಗೆ ಗೊತ್ತಾಗುತ್ತೆ. ನಿದ್ದಿಗಳಿಗೆ ಕೊಟ್ವಿ ಅಂದ್ರೆ ಮುಕ್ಕೊಂಡಿರ್ತಾಳ. ಎಲ್ಲಿ ಎತ್ಕೊಂಡು ಹೋಗಿ ಹಾಕಿದ್ರು ಅದಕ್ಕೆ ಏನಾರು ಇರುತ್ತೆ. ತಗೊಂಡು ಹಾಕದೆ ತಲಿಗಿಲಿ ಹೊಡೆದು ಬಂದು ಸತ್ತೋಕಳ. ಸುಮ್ಮನೆ.
ಹಾ ಹೌದಣ್ಣ, ಇದು ಮಸ್ತ್ ಐತಿ ಪ್ಲಾನ್. ಗೋಣಿ ಚೀಲದಾಗ ಕಟ್ಟಿ ಹಾಕ್ಬಿಟ್ರೆ ಅಲ್ಲೇ ಎಲ್ಲಾರ ತಲೆ ಒಳಗ ಸತ್ತೋಕಳ. ಯಾವರ ಮೀನ ಮೊಸಳಿ ತಿಂದು ಮುಗೀತ ಕತಿ. ಹಾ ಹಾ, ಹಂಗಿದ್ರ ಹೋಗಿ ನೀನು ದವಾಖಾನೆ ತೋರ್ಸ್ಕೊಂಡು ಹಂಗ ಗುಳಿಗೆ ತಗೊಂಬ ಹೋಗು. ಹೋಗಿ ಮೊದಲ ಕಟ್ ತೋರ್ಸ್ಕೊ.
ಹಾ, ಆತಾತು.